ಜೀವನದಲ್ಲಿ ಏನಾದರೂ ಹೊಸದಾಗಿ ಏನಾದ್ರು ಮಾಡಬೇಕು, ಹೊಸ ರೀತಿಯಲ್ಲಿರಬೇಕು, ನನ್ನ ಹತ್ರ ಒಂದು ಒಳ್ಳೆಯ ಐಡಿಯಾ ಇದೆ, ಅದನ್ನು ಜಾರಿಗೆ ತರಬೇಕು ಅಂತಾದರೆ ಜನ ಬೇಕು, ಆಮೇಲೆ ಧನ ಬೇಕು, ಅಂದರೆ ಹಣ ಬೇಕು. ಇದಕ್ಕೆಲ್ಲ ವ್ಯವಸ್ಥೆಗಳಿಲ್ಲ ಅನ್ನೋರಿಗೆ ಒಳ್ಳೆಯ ಒಂದು ಅವಕಾಶ ಇದೆ. ಹೊಸದಿಗಂತವರು ಇದಕ್ಕೆ ಒಂದು ಒಳ್ಳೆಯ ವೇದಿಕೆಯನ್ನು ಕೊಟ್ಟಿದ್ದಾರೆ. ನಿಮಗೆ ಯಾವುದೇ ಉದ್ಯಮದಲ್ಲಿ, ಅಂದರೆ ಕೃಷಿ ಇರ್ಬೋದು, ವ್ಯಾಪಾರ ಇರ್ಬೋದು, ಶಿಕ್ಷಣ ಇರ್ಬೋದು, ಇನ್ನು ಯಾವುದೇ ಹೊಸ ರೀತಿಯ ಐಡಿಯಾಗಳೇನಾದ್ರು ಇದ್ದರೆ ನೀವು ಅವರ ವೆಬ್ಸೈಟಿಗೆ ಹೋಗಿ ಸಬ್ಮಿಟ್ ಮಾಡ್ಬೋದು. ಏನೇನು ಯೋಜನೆಗಳಿವೆ, ಎಷ್ಟು ಜನ ಬೇಕು, ಎಷ್ಟು ಹಣ ಬೇಕು, ಇದನ್ನು ಹೇಗೆ ಮಾಡ್ಬೋದು, ಎಲ್ಲಿ ಮಾಡ್ಬೋದು ಅಂತೆಲ್ಲ ನೀವು ಅದನ್ನು ಸಬ್ಮಿಟ್ ಮಾಡಿದರೆ ಅವರು ಅದನ್ನು ಪರಿಶೀಲನೆ ಮಾಡಿ ನಿಮ್ಮನ್ನು ಕರೆಸ್ಕೋತಾರೆ, ಯಾವಾಗ ಎಲ್ಲಿ ಅಂತ ಹೇಳ್ತಾರೆ. ಆದರೆ ಡೇಟು ಅಕ್ಟೋಬರ್ ಹದಿನೈದರ ಒಳಗಡೆ ನೀವು ಅದನ್ನು ಸಬ್ಮಿಟ್ ಮಾಡಬೇಕು. ಅಕ್ಟೋಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಡೆ ನೀವು ಅದನ್ನು ಸಬ್ಮಿಟ್ ಮಾಡಬೇಕು. ನಿಮ್ಮ ಊರಲ್ಲೇ ಈ ಉದ್ಯಮವನ್ನು ಸ್ಥಾಪನೆ ಮಾಡಬಹುದು. ಅದು ಹಳ್ಳಿ ಆಗಿರ್ಬೋದು, ಪಟ್ಟಣ ಆಗಿರ್ಬೋದು, ಯಾವುದೇ ಸ್ಥಳದಲ್ಲಿ ಕೂಡ ನಿಮ್ಮ ಈ ಐಡಿಯಾನ ಪಾಸ್ ಮಾಡ್ಬೋದು. ಅದಕ್ಕೆ ವ್ಯವಸ್ಥೆಗಳು ಏನು ಬೇಕು ಎಲ್ಲ ಅವರು ಮಾಡಿಕೊಡ್ತಾರೆ ಅಂತ ಅಂದಿದ್ದಾರೆ. ಇದೊಂದು ನಿಜವಾಗಿ ಹೊಸ ರೀತಿಯ ಐಡಿಯಾ ಇರುವವರಿಗೆ ವ್ಯಾಪಾರದಲ್ಲಿ ನಾನು ಕಾಣಿಸ್ಕೊಳ್ಬೇಕು, ವ್ಯಾಪಾರದಿಂದ ಬದುಕಬೇಕು, ಒಂದಷ್ಟು ಜನರಿಗೆ ಉದ್ಯೋಗವನ್ನು ಕೊಡಬೇಕು ಅಂತ ಯೋಚನೆ ಮಾಡುವವರಿಗೆ ಇದು ಒಂದು ಒಳ್ಳೆಯ ಅವಕಾಶ. ನಿಮ್ಮ ಯೋಚನೆಗಳು ನಾಲ್ಕು ಜನಕ್ಕೆ ಉಪಕಾರ ಆಗುವಂತಿರಬೇಕು. ಅವರ ಏನು ರೀತಿ ನೀತಿಯಲ್ಲಿ ಮೇನ್ ಅದೇ ಬರೋದು. ನಿಮ್ಮ ಯಾವುದೇ ವ್ಯಾಪಾರ ಯಾವುದೇ ಆಗಿರ್ಬೋದು, ಅದೊಂದು ಒಂದಷ್ಟು ಜನರಿಗೆ ಕೆಲಸ ಕೊಡುವಂತಿರಬೇಕು, ಒಳ್ಳೆಯದಾಗುವಂತಿರಬೇಕು, ಕೆಟ್ಟದಂತ ಆಗಬಾರ್ದು ಅಂತಿದೆ. ಆ ನಂತರ ಹೊಸದಾಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಅದನ್ನು ಅವರು ಹೇಳಿದ್ದಾರೆ ಹೊಸದಾಗಿರಬೇಕು ಅಂತ. ಹಾಗಾಗಿ ಹೊಸ ರೀತಿಯ ಐಡಿಯಾಗಳು, ಹೊಸ ಯೋಚನೆಗಳು ನಿಮ್ಮಲ್ಲಿದ್ದರೆ ಖಂಡಿತವಾಗಿ ಇದರಲ್ಲಿ ಸಬ್ಮಿಟ್ ಮಾಡಿ. ಯಾವುದೇ ಕಾರಣಕ್ಕೂ ಈ ಒಂದು ಒಳ್ಳೆಯ ಅವಕಾಶವನ್ನು ಮಿಸ್ ಮಾಡ್ಕೋಬೇಡಿ. ನಿಮ್ಮ ಸ್ನೇಹಿತರಿಗೂ ಇತರ ಈ ಥರ ಯೋಜನೆಯಲ್ಲಿ ಯೋಚನೆ ಮಾಡುವವರಿಗೆ ಇದನ್ನು ಶೇರ್ ಮಾಡಿ. ಯಾಕಂದರೆ ಅವರು ಕೂಡ ಈ ಒಂದು ಒಳ್ಳೆಯ ವ್ಯವಸ್ಥೆಗೆ ಬರಲಿ, ಒಂದಷ್ಟು ಜನರಿಗೆ ಕೆಲಸ ಕೊಡಲಿ, ಆ ಮೂಲಕ ದೇಶದ ಅಭಿವೃದ್ಧಿಗೆ ಅವರ ಒಂದು ಹೊಸ ಯೋಚನೆ ಜಾರಿಯಾಗಲಿ, ಒಂದಷ್ಟು ಜನರಿಗೆ ಕೆಲಸ ಕೊಡಲಿ, ಉದ್ಯಮವಾಗಿ ಬೆಳೀಲಿ, ಅವರು ಬೆಳೀಲಿ, ಸಮಾಜ ಬೆಳೀಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸದಾದ ವಿಷಯಗಳಿರುತ್ತೆ. ಹಾಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಷಯನ ಆದಷ್ಟು ನಿಮ್ಮವರಿಗೆ, ನಿಮ್ಮ ಸ್ನೇಹಿತರಿಗೆ, ಪರಿಚಯದವರಿಗೆ ಶೇರ್ ಮಾಡಿ. ಅವರು ಈ ಉದ್ಯಮದಲ್ಲಿ ತೊಡಗಿಕೊಳ್ಳಿ, ಹೊಸದಾಗಿ ಏನನ್ನಾದರೂ ಮಾಡಲಿ. Thank you, ಧನ್ಯವಾದಗಳು.